ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರನ್ನು ಸನ್ಮಾನಿಸಿದ ಕರ್ನಾಟಕ ರಾಜ್ಯ ನೌಕರರ ಸಂಘದ ಪದಾಧಿಕಾರಿಗಳು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶಿಕ್ಷಕ ಆರ್ ಅಶೋಕ್ ಕುಮಾರ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ನಿರ್ದೇಶಕರು ಇಂದು ರಾಜ್ಯ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರನ್ನು ಚಿಂತಾಮಣಿ ನಗರದ ಮಾಳಪ್ಪಲ್ಲಿಯ ಅವರ ನಿವಾಸಕ್ಕೆ ತೆರಳಿ ಸಚಿವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಅಶೋಕ್ ಕುಮಾರ್ ಅವರು ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ಕಲ್ಪಿಸಿಕೊಟ್ಟು ರಾಜ್ಯ ಸರ್ಕಾರಕ್ಕೆ ಮತ್ತು ಕ್ಷೇತ್ರದ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಗೆ ಅಭಿನಂದನೆ ಸಲ್ಲಿಸಿದರು ಎನ್ ಎಸ್ ಸಮಸ್ಯೆಯನ್ನು ಜಾರಿಗೊಳಿಸುವಂತೆ ಸಹ ಸಚಿವರಿಗೆ ಮನವಿ ಮಾಡಿದರು ಸಿಎಂಡ್ಆರ್ ತಿದ್ದುಪಡಿಗೆ ಸಮಿತಿ ರಚಿಸಿದ್ದು ಸಮಿತಿಯಿಂದ ಶೀಘ್ರ ವರದಿಯನ್ನು ಪಡೆದು ಜಾರಿಗೆ ತರುವಂತೆ ಸಹ ಅಶೋಕ್ ಸಚಿವರನ್ನು ಕೋರಿದರು ಈ ಸಂದರ್ಭದಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾತನಾಡಿ ಅಧ್ಯಕ್ಷರ ಬೇಡಿಕೆಗಳ ಬಗ್ಗೆ ಮಾತನಾಡಿ ಸಚಿವರು ಸರ್ಕಾರದ ಪ್ರತಿ ವರ್ಷ ಉದ್ದವಾಗಿ ಬೆಳೆಯುತ್ತಿದೆ ಎಂದರು ಸರ್ಕಾರದ ಖರ್ಚು ಅಭಿವೃದ್ಧಿಗೆ ಉಳಿತಾಯಾಗುವ ಹಣದ ಬಗ್ಗೆ ವಿವರಿಸಿ ಬೇಡಿಕೆಗಳ ಈಡೇರಿಕೆಗೆ ಸ್ಪಂದಿಸುವ ಕೆಲಸವನ್ನು ಇತರೆ ಸಚಿವರ ಸಹಕಾರದೊಂದಿಗೆ ಮಾಡುವುದಾಗಿ ಭರವಸೆ ನೀಡಿದರು ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್ ಖಜಾಂಚಿ ಜನಾರ್ದನ ಮೂರ್ತಿ ರಾಜ್ಯ ಪರಿಷತ್ನ ಮಂಜುನಾಥ್ ನಾಗರಾಜ್ ಸುಬ್ಬರೆಡ್ಡಿ ಜಗದೀಶ್ ಕೆ ಶಿವರಾಜ್ ಆಂಜನಪ್ಪ ಜೆ ವಿ ಕೃಷ್ಣ ರಾಧಾ ರೇಣಕಾ ಧನಲಕ್ಷ್ಮಿ ಶ್ರೀನಿವಾಸ್ ನಾಯ್ಕ್ ನವೀನ್ ಕುಮಾರ್ ಶ್ರೀಧರಾಚಾರಿ ಮೂರ್ತಿ ಪ್ರಸನ್ನ ಪ್ರಕಾಶ್ ರೆಡ್ಡಿ ಗಂಗುಲಪ್ಪ ರೆಡ್ಡಿ ಮಸಾನವಳ್ಳಿ ಚೋಳಪ್ಪ ಮಂಜುನಾಥ್ ನಾರಾಯಣಸ್ವಾಮಿ ಕೆಂಚರೆಡ್ಡಿ ಮಂಜುನಾಥ್ ಶಂಕರಪ್ಪ ವೆಂಕಟಾಚರಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಹಾಗೂ ಸಂಪುಟದ ಎಲ್ಲ ಸಚಿವರು ಸಹ ಏಳನೇ ವೇತನ ಆಯೋಗವನ್ನ ನಮ್ಮ ನೌಕರರಿಗೆ ತಲುಪಿಸಿಕೊಟ್ಟಿ ಹೊತ್ತು ನೌಕರರು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅವರು ನಮ್ಮ ತಾಲೂಕಿನ ಎಲ್ಲ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರ ಪರವಾಗಿ ಇಲ್ಲಿಗೆ ನಮ್ಮೊಟ್ಟಿಗೆ ಬಂದಿರತಕ್ಕಂಥ ಉನ್ನತ ಸಂಘಗಳ ಎಲ್ಲ ಪದಾಧಿಕಾರಿಗಳ ಪರವಾಗಿ ಮಾನ್ಯ ಸಚಿವರಾಗಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಾಗಿ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರಿಗೆ ಸಂದರ್ಭದಲ್ಲಿ ನಾವು ನಮ್ಮ ಎನ್ ಪಿ ಎಸ್ ವಿಚಾರವಾಗಿ ಈಗಾಗಲೇ ಸರ್ಕಾರ ಹಂತ ಹಂತವಾಗಿ ಸಭೆಗಳನ್ನು ಮಾಡಿ ಒಂದು ಹಂತಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲಾ ಸಚಿವರು ಸಹ ಈಗಾಗಲೇ ಮಾನ್ಯ ಆ ಸಚಿವರು ಮಾನ್ಯ ಒಂದು ಎರಡು ಸಭೆಗಳಲ್ಲೂ ಸಹ ಈ ಒಂದು ಪ್ರಸ್ತಾಪ ನಾವು ಮಂಡಿಸಿದಾಗ ಅದೊಂದು ಜಾರಿ ಆಗಲಿ ಅಂತ ಈಗಾಗಲೇ ನಾವು ಅನೇಕ ಹೋರಾಟಗಳು ಜೊತೆಗೆ ಮನವಿಗಳನ್ನು ಸಹ ಆ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದೀವಿ ಆ ಒಂದು ಸಮಸ್ಯೆಯನ್ನು ಸಹ ಬಗೆಹರಿಸಿ ಕೊಡಬೇಕು ಅಂತ ಹೆಸರಲ್ಲಿ ನೂತನವಾಗಿ ನಾವು ನಿರ್ದೇಶಕರಾಗಿ ಬಂದಿರತಕ್ಕಂಥ ಸಹ ನಾವು ಇವತ್ತು ಗೌರವ ಸಮರ್ಪಣೆ ಅಂತ ನಾವು ಮನವಿ ಮಾಡೋದು ಅಂತ ಸಚಿವರೇ ನಮ್ಮನ್ನ ನಿಮ್ಮ ಅಹವಾಲುಗಳು ಅಂತ ನಮ್ಮನ್ನು ಕೇಳಿದ್ದಾರೆ ಅದಕ್ಕೆ ಮನೆ ಸಚಿವರಿಗೆ ಈ ಸಂದರ್ಭದಲ್ಲಿ ನಮ್ಮ ಎನ್ ಪಿ ಎಸ್ ಅನ್ನು ತೊಡಗಿಸಿ ಓಪಿಎಸ್ ಜಾರಿಗೊಳಿಸಲಿಕ್ಕೆ ಮನ ಸಚಿವರ ಒಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಪರವಾಗಿ ನಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಮನೆ ಸಚಿವರು ಕೈ ಜೋಡಿಸಿ ನಮ್ಮ ಸಮಸ್ಯೆ ಬಗೆಹರಿಸಿಕೊಡ್ಬೇಕಂತ ಎಲ್ಲರ ಪರವಾಗಿ ನಾನು ಮನವಿ ಮಾಡ್ತಾ ಮತ್ತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಿ ಎನ್ ಆರ್ ತಿದ್ದುಪಡಿ ಒಂದು ವಿಚಾರವಾಗಿ ಈಗಾಗಲೇ ಸಮಿತಿ ರಚನೆ ಮಾಡಿದ್ದಾರೆ ಆ ಸಮಿತಿಯಿಂದ ಶೀಘ್ರವಾಗಿ ವರದಿ ಬಂದು ಆ ಒಂದು ಸಿ ಎನ್ ಆರ್ ವಿಚಾರವಾಗಿ ಈಗಾಗಲೇ ನಮ್ಮ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲಾ ಭರ್ತಿಗಳು ಸಹ ನಿಂತೋಗಿದೆ ಮತ್ತು ಮುಖ್ಯ ಸಹ ಶಿಕ್ಷಕರಿಂದ ಮುಖ್ಯ ಹಿರಿಯ ಮುಖ್ಯ ಶಿಕ್ಷಕರ ಒಂದು ಬಡ್ತಿಗೂ ಸಹ ಮೂರು ವರ್ಷಗಳಿಂದ ಬಡ್ತಿ ಮುಖ್ಯ ಕೋರ್ಸ್ಲಿಗೂ ಸಹ ನಿಂತಿರೋ ಕಾರಣ ಇದು ಇದಕ್ಕೆಲ್ಲ ಸಹ ಸಿ ಎನ್ ಆರ್ ಒಂದು ಅಡ್ಡಿ ಬಂದಿರೋದ್ರಿಂದ ಆ ಕೋರ್ಟ್ ಅಲ್ಲಿ ದಾವಳಿ ಹೊಡಿ ಇದನ್ನ ತಡೆ ತಡೆ ಇದ್ದಿದ್ದಾರೆ ಹಾಗಾಗಿ ಅದನ್ನ ಕ್ಲಿಯರ್ ಮಾಡಿಕೊಟ್ಟು ನಮ್ಮ ಒಂದು ಸಿ ಎನ್ ಆರ್ ತಿದ್ದುಪಡಿಗೂ ಸಹ ಅನುಕೂಲ ಮಾಡಿಕೊಟ್ಟು ನಮ್ಮ ಪಟ್ಟಿಗ ತೊಂದರೆಯನ್ನು ನಿವಾರಣೆ ಮಾಡಿಕೊಡ್ಬೇಕು ಅಂತ ಸಚಿವರಲ್ಲಿ ಈಗ ಗಮನ ಪರವಾಗಿ ಮನವಿ ಮಾಡ್ತಾ ಇನ್ನ ಉಳಿದ ಒಂದು ಸಮಸ್ಯೆಗಳು ಸಹ ಇಲಾಖೆಗಳ ಸಮಸ್ಯೆಗಳಿದ್ದಾವೆ ನಮ್ಮ ತಾಲೂಕಲ್ಲಿನ ಸಭೆ ಮಾಡಿಲ್ಲ ಸರ್ವೆ ಮಾಡಿದ ನಂತರ ಇಲಾಖೆಗಳ ಸಮಸ್ಯೆಗಳನ್ನು ಸಹ ಒಂದು ಅವರಿಂದ ಅಹವಾಲು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ತಮ್ಮ ಸಂಪೂರ್ಣ ಸಹಕಾರ ಬೆಂಬಲ ನಮ್ಮ ನೌಕರ ಸಂಘಕ್ಕೆ ಇರ್ಲಿ ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ಮತ್ತು ತಾಲೂಕಿನ ಅಧ್ಯಕ್ಷರಾಗಿರ್ತ ಅಧ್ಯಕ್ಷರಾಗಿ ಒಂದು ಸಂಘದ ರಾಜ್ಯರಿಷ ಮಂಜುನಾಥ್ ಅವರೇ ಖಜಾನ್ಸಿ ಆಗಿರ್ತಕ್ಕಂಥ ಜನಾರ್ದನ್ ಅವರೇ ಮತ್ತು ಎಲ್ಲ ಈ ಒಂದು ಸರ್ಕಾರಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಎಲ್ಲ ನಿರ್ದೇಶಕರೇ ಡೈರೆಕ್ಟರ್ ಸರ್ ನಿರ್ದೇಶಕರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದ ಎಲ್ಲ ಸ್ನೇಹಿತರೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು ಸರ್ಕಾರದ ತಮ್ಮ ಬೇಡಿಕೆಯನ್ನ ಈಡೇರಿಸಿರ್ತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ ಇವತ್ತು ಸರ್ಕಾರದ ಅಯವ್ಯದ ಗಾತ್ರ ವರ್ಷದಿಂದ ವರ್ಷಕ್ಕೆ ಇವತ್ತು ದೊಡ್ಡದಾಗಿ ಬೆಳೀತಾ ಹೋಗ್ತಾ ಇದೆ ಇವತ್ತು ಸರ್ಕಾರಿ ನೌಕರರ ಒಂದು ವೇತನದ ವಿಚಾರದಲ್ಲಿ ಬಂದಾಗ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಏನು ಅನುದಾನ ಏನು ಆಯವ್ಯಯ ಮಂಡಿಸಿದರು ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದರಲ್ಲಿ ಬಹುತೇಕ ಸಂಬಳಗಳು ಮತ್ತು ಸಾಲ ಮರುಪಾವತಿ ಇದೆಲ್ಲ ಹೋಗಿ ಅಭಿವೃದ್ಧಿಗೆ ಉಳಿತಕ್ಕಂಥದ್ದು ಕೇವಲ ಒಂದು ಲಕ್ಷ ಕೋಟಿಗಿಂತ ಕಮ್ಮಿ ಉಳಿತಕ್ಕಂಥದ್ದು ಅದರಿಂದ ಇವತ್ತು ಅದರಲ್ಲಿ ನಾವು ಇವತ್ತು ಐವತ್ತೆಂಟು ಸಾವಿರ ಕೋಟಿ ಇವತ್ತು ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇವರು ಸೇರಿ ಏನು ಚುನಾವಣಾ ಪೂರ್ವದಲ್ಲಿ ನಾವು ಐದು ಗ್ಯಾರಂಟಿಗಳನ್ನು ಈ ದೇಶದ ಆರ್ಥಿಕ ಒಂದು ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಯಾವ ರೀತಿ ಬಡವರ ಬದುಕಿನಲ್ಲಿ ಒಂದು ರೀತಿ ಬೆಲೆ ಏರಿಕೆ ಇತರೆ ಎಲ್ಲ ಕಾರಣಗಳಿಂದ ಅವರು ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಗಮನಿಸಿ ನಮ್ಮ ರಾಜ್ಯದಲ್ಲಿ ಒಂದು ಬಡವರಿಗೆ ನಾವು ಆಸರೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಒಂದು ಐದು ಗ್ಯಾರಂಟಿಗಳನ್ನು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದರು ಅದನ್ನು ಪ್ರಾಮಾಣಿಕವಾಗಿ ಮೊದಲನೇ ಸಂಪುಟದ ಸಭೆಯಲ್ಲಿ ಅದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ಒಂದು ತೀರ್ಮಾನವನ್ನು ತಿಳ್ಕೊಂಡು ಕೇವಲ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಮೂರು ತಿಂಗಳ ಒಳಗಾಗೆ ನಾವು ಈ ನಾಲ್ಕು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಜನವರಿಯಲ್ಲಿ ಐದನೇ ಗ್ಯಾರಂಟಿ ಯುವ ನಿಧಿಯನ್ನು ಅನುಷ್ಠಾನ ಮಾಡಿದ್ದೀವಿ ಇವೆಲ್ಲ ಇವತ್ತು ಸಮಾಜದಲ್ಲಿ ಒಂದು ಬಡವರಿಗೆ ಆಸರೆ ಆಗಬೇಕು ಅವರ ಬದುಕುಗಳಲ್ಲಿ ಬದಲಾವಣೆ ತರಬೇಕು ಅಂತ ಇವತ್ತು ಯಾವುದೇ ಸರ್ಕಾರದ ಕಾರ್ಯಕ್ರಮ ಇವತ್ತು ಜಾರಿ ಆಗ್ಬೇಕಾದ್ರೆ ಕೇವಲ ನೂರು ರೂಪಾಯಿ ಕೊಡಬೇಕು ಅಂತ ಸಂದರ್ಭದಲ್ಲಿ ಫಲಾನುಭವಿಗೆ ತಲುಪುವಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಪೈಸಾ ಬರ್ತದೆ ಮೂವತ್ತು ಪೈಸಾ ಬರ್ತದೆ ಈ ರೀತಿ ನಾನಾ ರೀತಿ ವ್ಯಾಖ್ಯಾನಗಳು ಇವೆಲ್ಲ ಕೇಳ್ಕೊಂಡು ತಂದಿದೆ ಸ್ವಾತಂತ್ರ್ಯ ನಂತರ ಈ ದೇಶ ಯಾವ ರೀತಿ ಬೆಳೀತು ಯಾವ ರೀತಿ ಇವತ್ತು ಯಾವ ಮಟ್ಟಕ್ಕೆ ನಾವು ತಲುಪಿದ್ದೀವಿ ಅಂತಕ್ಕಂಥದ್ದು ಇವತ್ತು ಯಾರು ಉಲ್ಲೇಖ ಅಥವಾ ಅವಲೋಕನ ಮಾಡೋದಿಲ್ಲ ಎಲ್ಲ ನಾನೇ ಬಂದು ಬದಲಾವಣೆ ಮಾಡಿಬಿಟ್ಟೆ ನನ್ನಿಂದಾನೇ ಬದಲಾವಣೆ ಆಗ್ತಕ್ಕಂಥ ಈ ರೀತಿಯಾದಂಥ ಹೇಳಿಕೆಗಳು ಇವತ್ತು ಜನರಲ್ಲಿ ಒಂದು ರೀತಿಯಾಗಿ ಅವರ ದಾರಿ ತಪ್ಪಿಸ್ತಕ್ಕಂಥದ್ದು ಇವೆಲ್ಲ ನಡೀತದೆ ಇವತ್ತು ಹಂತವಾಗಿ ಯಾವುದೇ ಒಂದು ಪ್ರಗತಿ ಆಗಬೇಕಾದ್ರೆ ಹಂತವಾಗಿ ಆಗಬೇಕು ಪ್ರಾರಂಭದಲ್ಲಿ ಇವತ್ತು ಮಳೆ ನಿರ್ಮಾಣ ನಿರ್ಮಾಣ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಅಡಿಪಾಯ ಹಾಕ್ತೀವಿ ಇವತ್ತು ಹದಿನೈದು ಅಂತಸ್ತು ಅಂತಸ್ತು ಮೂವತ್ತು ಅಂತಸ್ತು ಅಥವಾ ನೂರಂತಸ್ತು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಏನು ಬುನಾದಿ ಹಾಕ್ತೀವಿ ಫೌಂಡೇಶನ್ ಹಾಕ್ತೀವಿ ಅದು ಹಾಕೋದಕ್ಕೆ ಸಮಯ ಇಡ್ತದೆ ಆ ಭದ್ರವಾದ ಬುನಾದಿಯನ್ನು ಹಾಕಲಿಕ್ಕೆ ಸಮಯ ಆಗುತ್ತೆ ಯಾಕಂದರೆ ಅಷ್ಟು ನೂರ ಅಂತಸ್ತಿನ ಕಟ್ಟಡದ ಭಾರವನ್ನು ತಳಿಬೇಕು ತಳಿಬೇಕಾದ್ರೆ ಇದು ಭದ್ರವಾಗಿರಬೇಕು ಅದು ಮಾಡ್ತಕ್ಕಂಥದ್ದಕ್ಕೆ ಹಲವಾರು ಭಾಳಷ್ಟು ಶ್ರಮ ಆಗುತ್ತದೆ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ನಂತರ ಭದ್ರವಾದಂಥ ಬುನಾದಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ ಹಿಂದೆ ಅದನ್ನೆಲ್ಲ ಮರೆತುಬಿಟ್ಟು ಇವತ್ತು ನಾನು ಮೇಲೆ ನೂರನೇ ಫ್ಲೋರ್ ಕಟ್ಟಿದೆ ನೂರ ಇಪ್ಪತ್ತನೇ ಫ್ಲೋರ್ ಕಟ್ಟಿದೆ ಅಂತಕ್ಕಂಥ ಹೇಳಿಕೆಗಳು ಎಷ್ಟು ಸರಿ ಅಂತಕ್ಕಂಥದ್ದು ನೀವೆಲ್ಲ ಸರ್ಕಾರಿ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಇಲಾಖೆಗಳಲ್ಲಿರ್ತಕ್ಕಂಥವ್ರು ನೀವು ಹಲವಾರು ಸರ್ಕಾರಗಳನ್ನು ನೀವು ನೋಡಿದ್ರ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸರ್ಕಾರದ ಕಾರ್ಯಕ್ರಮಗಳು ಬಂದಿದ್ದಾವೆ ಅಂತೇಳಿ ಇವೆಲ್ಲ ಸಾಮಾನ್ಯ ಜನರಿಗಿಂತ ಹೆಚ್ಚು ಗೊತ್ತಿರ್ತಕ್ಕಂಥದ್ದು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲೂ ಅಷ್ಟು ಬಹಳಷ್ಟು ಬದಲಾವಣೆ ಇತ್ತು ಆಗಿಂದ ಹಾಗೆ ಇವತ್ತು ಎಷ್ಟು ಸಂಖ್ಯೆ ಇತ್ತು ಈಗ ಶಾಲೆಗಳ ಸಂಖ್ಯೆ ಎಷ್ಟಿದೆ ಈಗ ಶಾಲೆಗಳ ಪರಿಸ್ಥಿತಿ ಏನಾಗ್ತಿದೆ ಶಾಲೆಗಳಲ್ಲಿ ಸೌಲಭ್ಯಗಳು ಇವತ್ತು ಯಾಕೆ ಇವತ್ತು ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಇವತ್ತು ಹೆಚ್ಚು ಒಂದು ಸೇರ್ತಾ ಇಲ್ಲ ಖಾಸಗಿ ಶಾಲೆಗಳ ಮೇಲೆ ಯಾಕೆ ವ್ಯಾಮೋಹ ಇವೆಲ್ಲ ಒಂದೊಂದು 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 ಕಾಲ ಕಾಲಕ್ಕೆ ಆಯಾ ಸಂದರ್ಭಕ್ಕೆ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು ನಾವು ನೀವು ಬಹಳ ಹತ್ತಿರದಿಂದ ಗಮನಿಸ್ತಾ ಇರತಕ್ಕಂಥದ್ದು ಇದೇನಾಗಿದೆ ಎಲ್ಲೋ ಒಂದು ಕಡೆ ನಮ್ಮ ಜನರಿಗೆ ಬಹಳ ಒಂದು ರೀತಿಯಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿದಾಗ ಇವತ್ತು ಸಮಾಜದಲ್ಲಿ ಧರ್ಮಗಳ ಹೆಸರಿನಲ್ಲಿ ಒಣಕನ್ನು ಮೂಡಿಸ್ತಕ್ಕಂಥದ್ದು ಇವತ್ತು ಕಾ ಕಾರಣವೇ ಇಲ್ಲ ಯಾವ ವೈಯಕ್ತಿಕ ಜಮೀನಿನ ವಿವಾದ ಅದಕ್ಕೆ ಇವತ್ತು ದಾಖಲೆಗಳಿತ್ತು ಅಂತಕ್ಕಂಥದ್ದಾರೆ ಇವತ್ತು ಎಲ್ಲವನ್ನ ಇವತ್ತು ಸಮಾಜವನ್ನ ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ಒಡಕನ್ನ ಮೂಡಿಸ್ತಕ್ಕಂತ ಕೆಲಸ ಮಾಡ್ತಾರೆ ಇದು ಎಷ್ಟು ಮಟ್ಟಿಗೆ ಸರಿ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಕೇವಲ ರಾಜಕೀಯ ಅಧಿಕಾರ ಪಡಿತಕ್ಕಂತ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಈ ರೀತಿಯಾಗಿ ಇವತ್ತು ನಡೀತಾ ಇದೆ ಇವತ್ತು ಈ ವಿದ್ಯಾವಂತರಾಗಿರ್ತಕ್ಕಂಥ ನಾವೆಲ್ಲರೂ ಇವತ್ತು ಮುಖ್ಯವಾಗಿ ಯುವಕರು ಇವತ್ತು ಇದಕ್ಕೆ ಬಲಿ ಆಗ್ತಾ ಇರ್ತಕ್ಕಂಥ ಯಾರು ಯೋಚನೆ ಮಾಡ್ತಾ ಇಲ್ಲ ಮುಂದೆ ಏನಾಗ್ಬೋದು ಅಂತ ಸಮಾಜದಲ್ಲಿ ಅಶಾಂತಿ ಮೂಡಿಬಿಟ್ರೆ ನಾಳೆ ಎಲ್ಲಿ ಹೋಗುತ್ತೆ ಈ ಸಮಾಜ ಇವತ್ತು ಕೊರೋನಾ ಸಂದರ್ಭದಲ್ಲಿ ಏಕಾಏಕಿ ಇವತ್ತು ಲಾಕ್ ಡೌನ್ ಆದಂತ ಸಂದರ್ಭದಲ್ಲಿ ನಮ್ಮ ಪರಿಸ್ಥಿತಿ ಏನಿತ್ತು ಪರಿಸ್ಥಿತಿ ಏನಿತ್ತು ನಾವೇನು ಸ್ವಲ್ಪ ಆರ್ಥಿಕವಾಗಿ ಸ್ಥಿತಿವಂತರು ಅಥವಾ ಸ್ವಲ್ಪ ನಾವೆಲ್ಲರೂ ಅಸ್ಮಾತ್ವ ಬ್ಯಾಂಕ್ ಮತ್ತೊಂದು ಕಡೆ ಹಣ ಇಟ್ಟಿದ್ವಿ ತಿಂಗಳು ನಾವೆಲ್ಲ ನಿಭಾಯಿಸ್ಕೊಂಡು ಹೋದ್ವಿ ಅವತ್ತು ದುಡಿಬೇಕು ಅವತ್ತು ಜೀವನ ನಡೆಸಬೇಕು ಅವ್ರ ಪರಿಸ್ಥಿತಿ ಏನಾಯ್ತು ಅವ್ರು ಯಾರು ಹಣ ಉಳಿತಾಯ ಮಾಡಿದ್ರು ಏನಾಯ್ತು ಅವರ ಬದುಕುಗಳಲ್ಲಿ ಇದು ಬರೀ ನಮ್ಮ ದೇಶಕ್ಕಾಯ್ತು ಅಂತ ಹೇಳ್ತಾ ಇಲ್ಲ ಪ್ರಪಂಚದಲ್ಲಿ ತರ ಆಯ್ತು ಇವತ್ತು ಸಮಾಜದಲ್ಲಿ ಧರ್ಮದ ಆಧಾರದ ಮೇಲೆ ಇವತ್ತು ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಮಾಡಿದ್ರೆ ನಾಳೆ ಈ ರೀತಿ ಪರಿಸ್ಥಿತಿಗಳು ಮುಗ್ಧ ಜನರ ಪ್ರಾಣಗಳನ್ನು ಕಳ್ಕೊಳ್ತವೆ ನಾಳೆ ಕರ್ಫ್ಯೂಗಳಾಗ್ತವೆ ಮನೆಯಿಂದ ಹೊರಗೆ ಬರೆದಿರ್ತಕ್ಕಂಥ ಪರಿಸ್ಥಿತಿಗಳಾಗ್ತವೆ ಮಣಿಪುರಲ್ಲಿ ಯಾವ ಪರಿಸ್ಥಿತಿ ನಿರ್ಮಾಣ ಆಯಿತು ಇವತ್ತಿಗೂ ಅದ್ರ ಬಗ್ಗೆ ಯಾವ ಯಾರಿಗೂ ಕಿಂಚಿತ್ತು ಅವರಿಗೆ ಅದ್ರ ಬಗ್ಗೆ ಒಂದು ರೀತಿಯಾದಂಥ ಜನರಲ್ಲಿ ನಾವು ಈ ರೀತಿ ಒಂದು ನಿರ್ಮಾಣ ಆಯಿತು ಪರಿಸ್ಥಿತಿ ಅದಕ್ಕೆ ಖೇದವನ್ನು ವ್ಯಕ್ತಪಡಿಸುವಂಥದ್ದಾಗ್ಬೋದು ಅದಕ್ಕೆ ಹೊಣೆಗಾರಿಕೆಯನ್ನು ತೆಗೆದುಕೊಂಡು ಇವು ಯಾವುದು ಮಾಡಿಲ್ಲ ಕೇವಲ ರಾಜಕಾರಣ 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 ರಾಜಕೀಯ ಅಧಿಕಾರ ಅದರಿಂದ ಇವೆಲ್ಲ ತಾವೆಲ್ಲ ಪ್ರಜ್ಞಾವಂತರು ನಾನು ತವ್ ಹೇಳುವಂಥದ್ದು ಈಗ ಏಳನೇ ವೇತನ ಆಯೋಗ ಶಿಫಾರಸನ್ನ ನಾವು ಅನುಮೋದನೆ ಮಾಡಿದ್ದೀವಿ ನಿಮ್ಗಾಗ್ಲಿ ಸಂಬಳ ಬರ್ತಾ ಇದೆ ಮೂರು ತಿಂಗಳಿಂದ ಬರ್ತಾ ಇದೆಯಾ ಈಗ ಇಷ್ಟೆಲ್ಲ ನಿಮ್ದು ತಿಂಗಳಿದೆ ಈಗ ನಿಮ್ದು ಓಪಿ ಎಸ್ ಎಂ ಪಿ ಎಸ್ ವಿಷಯ ಇದೆ ಈಗಾಗಲೇ ಇದಕ್ಕೆ ಸುಮಾರು ಹತ್ತೊಂಬತ್ತು ಸಾವಿರ ಕೋಟಿಗಿಂತ ಹೆಚ್ಚು ಇವತ್ತು ವ್ಯಯ ಆಗ್ತದೆ ಸಂಬಳ ಯಾರಿಗಾದ್ರೂ ನಿಂತಿದೆಯಾ ಏನಾದ್ರೂ ಇವತ್ತು ಪಕ್ಕದ ಆಂಧ್ರದಲ್ಲಿ ಹಲವಾರು ವಿಚಾರಗಳನ್ನ ಕೇಳ್ತಾ ಇದ್ವಿ ಮುಂದೆ ನಮ್ಮ ಮುಂದಿನ ಸರ್ಕಾರದಲ್ಲಿ ಈಗ ಏನಿದೆ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ ಸಂಬಳ ಒಂದು ತಿಂಗಳು ಬಂದಿಲ್ಲ ಮತ್ತೊಂದು ಬಂದಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಇವತ್ತಿಷ್ಟೆಲ್ಲ ಐದು ಗ್ಯಾರಂಟಿಗಳು ಅನುಷ್ಠಾನ ಮಾಡಿ ನಿಮ್ಗೆ ಏನಾದ್ರು ಸಂಬಳ ಇರ್ತದೆ ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗಿರ್ಬೋದು ಬಿಟ್ರೆ ಯಾವತ್ತೇ ಸರ್ಕಾರಿ ನೌಕರರ ನೌಕರ ಇವತ್ತು ಸರ್ಕಾರ ದಿವಾಳಿ ಆಗೋಗಿದೆ ಸಂಬಳ ಪಡ ದುಡ್ಡಿಲ್ಲ ಇವೆಲ್ಲ ಹೇಳಿಕೆಗಳು ಸತ್ಯ ಎಷ್ಟು ಸತ್ಯ ಈ ಹೇಳಿಕೆಗಳು ನಾನು ಯಾಕೆ ಹೇಳ್ತಾ ಇದ್ದೀನಂದ್ರೆ ನೇರವಾಗಿ ನೀವೆಲ್ಲ ಭಾಗಸ್ವಾಮಿ ಏನು ಈ ವ್ಯವಸ್ಥೆಯಲ್ಲಿ ಸರ್ಕಾರದಲ್ಲಿ ನಿಮಗೆ ಗೊತ್ತು ವಸ್ತುಸ್ಥಿತಿ ಆದರೆ ಇವತ್ತು ಮಾಧ್ಯಮಗಳಲ್ಲಿ ಮತ್ತೊಂದು ಕಡೆ ಬೇರೆ ಕಡೆ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಇಷ್ಟು ದೊಡ್ಡ ಮಟ್ಟದ ಹೊಣೆ ಆರ್ಥಿಕ ವ್ಯವಸ್ಥೆ ಮೇಲೆ ಬೀಳ್ತಾ ಇದ್ರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ನನ್ನ ನೌಕರರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗಿದೆ ಇವತ್ತು ಸರ್ಕಾರ ಕೂಡ ನಿಮ್ಮಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಅಷ್ಟೇ ಪ್ರಾಮಾಣಿಕತೆ ಬದ್ಧತೆಯಿಂದ ಆ ಇಲಾಖೆಗಳಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ನೀವು ಮತ್ತಷ್ಟು ಹೆಚ್ಚು ಮಾಡಿಕೊಳ್ತಕ್ಕಂಥದ್ದು ಸರಿಯಾದ ರೀತಿ ನೀವು ಜವಾಬ್ದಾರಿಯನ್ನು ನಿಭಾಯಿಸ್ತಕ್ಕಂಥದ್ದು ಏನಿವತ್ತು ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ಶ್ರೀಮಂತರ ಅಲ್ಲ ಯಾರಿಗೆ ಇವತ್ತು ಇವ ಸಮಾಜದಲ್ಲಿ ಬದುಕಲಿಕ್ಕೆ ಕಷ್ಟ ಇದೆ ಯಾರಿವತ್ತು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅದು ಎಲ್ಲ ಜಾತಿ ವರ್ಗದ ಜನ ಅವರು ಈ ಜಾತಿ ಆ ಜಾತಿ ಪ್ರಶ್ನೆ ಅಲ್ಲ ಅವರಿಗೆ ಸರ್ಕಾರ ಆಶ್ರಯ ಆಗಬೇಕು ಒಂದು ಇರ್ಬೋದು ಒಂದು ಶಿಕ್ಷಣ ಇಲಾಖೆಯಲ್ಲಿರ್ಬೋದು ಬೇರೆ ಬೇರೆ ನಿಮ್ಮ ಇಲಾಖೆಗಳಲ್ಲಿ ಬರ್ತಕ್ಕಂಥ ಸವಲತ್ತು ಇರ್ಬೋದು ಯಾರು ಅದಕ್ಕೆ ಅರ್ಹರಿದ್ದಾರೆ ಅವರಿಗೆ ಅದನ್ನು ಲಭಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ ಇದು ಇವತ್ತು ನೀವು ಸಂಘದಲ್ಲಿ ಸಂಘ ಅಂತ ಮಾಡಿಕೊಂಡು ನಿಮ್ಮ ಹಿತರಕ್ಷಣೆ ನಿಮಗಾಗ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಅಕಸ್ಮಾತ್ ಏನಾದರೂ ಬೇರೆ ಬೇರೆ ಸಂದರ್ಭದಲ್ಲಿ ಏನಾದರೂ ನಿಮ್ಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಇವತ್ತು ರಾಜಕಾರಣದಲ್ಲಿ ಬಹಳ ರೀತಿ ಎಲ್ಲ ಒಂದೇ ರೀತಿ ರಾಜಕಾರಣಗಳ ಕೆಲವರು ಕಾನೂನಿನ ಚೌಕಟ್ಟಿನಲ್ಲಿ ಮಾತಾಡ್ತಾರೆ ಕೆಲವರು ಚ ಕಾಡಿನ ಚೌಕಟ್ಟು ಬಿಟ್ಟು ಮಾತಾಡ್ತಾರೆ ಕೆಲವರು ಬಾಯಿಗೆ ಯಾವುದೇ ಇತಿಮಿತಿ ಇರೋದಿಲ್ಲ ಯಾರನ್ನ ಘೋಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ನೌಕರರ ಬಗ್ಗೆ ಅವಹೇಳನ ರೀತಿಯಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡಿದ್ರೆ ಅದಕ್ಕೆ ಯಾವ ರೀತಿ ಇವತ್ತು ಏನೇನನ್ನ ನಡೀತಾ ಇದೆ ಅಂತಕ್ಕಂಥದ್ದು ನನ್ನ ಕಿತ್ತ ಹೆಚ್ಚಾಗಿ ನಿಮಗೆ ಗೊತ್ತಿಲ್ಲ ಹಿಂದೆ ಒಂದು ಉದಾಹರಣೆ ಕೊಡ್ತೀನಿ ನಾನು ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಮುನ್ಸಿಪಾಲ್ಟಿ ಮುನ್ಸಿಪಾಟಿಯಲ್ಲಿ ಅಧ್ಯಕ್ಷ ಮುನ್ಸಿಪಾಲ್ಟಿಯಲ್ಲಿ ಹಿಂದೆ ನಮ್ಮ ಒಬ್ಬರು ಅಧ್ಯಕ್ಷರು ನಾನು ಎಮ್ ಎಲ್ ಎ ಇದ್ದಂಥ ಸಂದರ್ಭದಲ್ಲಿ ಏನೋ ಮಾತಾಡುವಂಥ ಇದ್ರು ಪದ ಬಳಸಿದ್ರು ಎಲ್ಲ ನೌಕರರು ದಂಡಿ ಮಾಡ್ತೀವಿ ನನ್ನ ಹಳ್ಳಿಯಲ್ಲಿದ್ದೆ ನಾನು ಹೇಳಿದೆ ಫೋನ್ ಮಾಡಿದ್ದೆ ಇದೆಲ್ಲ ಇದು ಮಾಡೋಕ್ಕೆ ನಾನು ಬರ್ತೀನಿ ಅಂತ ಅವರೆಲ್ಲರೂ ಸಭೆ ಸೇರಿಸಿ ನಾನು ಅಧ್ಯಕ್ಷ ಬರುವಾಗ ನಾನು ಕ್ಷಮಾಪಡೆ ಹೇಳ್ತೀನಿ ನಾನ್ ಕ್ಷಮಾಪಣೆ ಕೇಳಿದ ಅಧಿಕಾರಿಗಳ ಕೇಳಿ ಮುನ್ಸಿಪಾಲ್ಟಿ ನಾನೇ ಕೇಳಬೇಕಿತ್ತು ಒಂದು ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಭಾಗವಾಗಿ ನಾವು ಜವಾಬ್ದಾರಿತವಾದ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಆದ್ರಿಂದ ಎಲ್ಲೋ ಒಂದು ಕಡೆ ನಾವು ನಮ್ಮ ಪ್ರಬುದ್ಧತೆಯನ್ನ ನಾವು ಅಲ್ಲಿ ಪ್ರದರ್ಶನ ಮಾಡಬೇಕಾಗುತ್ತೆ ಇಲ್ಲಾಂದ್ರೆ ಏನು ವ್ಯತ್ಯಾಸ ವಿದ್ಯಾವಂತರು ಅವಿದ್ಯಾಮಂತ್ರಿಗೆ ಇದೇ ನಾನು ಹೇಳ್ತಾ ಇರುವಂತದ್ದು ವಿದ್ಯಾವಂತರು ಇವತ್ತು ಜನಪ್ರತಿನಿಧಿಗಳಾಗಿ ಜವಾಬ್ದಾರಿತವಾಗಿ ಎಲ್ಲ ವಿದ್ಯಾವಂತರು ಒಂದೇ ರೀತಿ ಇರ್ತಾರೆ ಅಂತ ನಾನು ಹೇಳಿ ಜನಪ್ರತಿನಿಧಿ ಜನಪ್ರತಿನಿಧಿಗಳ ಕೆಲಸ ಮಾಡೋದಕ್ಕೆ ವಿದ್ಯಾಭ್ಯಾಸ ಇಲ್ಲೇತಕ್ಕಂಥವ್ರು ಜನಪ್ರತಿನಿಧಿಗಳಾಗಿ ಕೆಲಸ ಮಾಡೋದಕ್ಕೆ ನಾನು ಹೆಚ್ಚು ಹೇಳುತ್ತೆ ಒಬ್ಬ ಅಧಿಕಾರಿ ಮೇಲೆ ಕೈ ಮಾಡಿಕೊಂಡು ದಲಿತ ಅಧಿಕಾರಿ ಮೇಲೆ ಕೈ ಕೈ ಮಾಡ್ಲಿ ಹಿಂದೆ ಕೆಲವು ವರ್ಷಗಳಿದೆ ಏನ್ ಮಾಡಿದ್ರೆ ಆ ಸಂದರ್ಭದಲ್ಲಿ ಅಧಿಕಾರಿಗಳು ಅವತ್ತ ನಿಮ್ಮ ಸರ್ಕಾರಿ ನೌಕರರ ಸಹ ಏನ್ ಮಾಡ್ತಾರೆ ಟ್ರೈ ಮಾಡಿದ್ದು ಕೃಷ್ಣ ಕೊಟ್ಟು ಚೆನ್ನಾಗಿ ಕೂತ್ಕೊಳ್ಳಿ ನಾನು ಗೊತ್ತಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಜವಾಬ್ದಾರಿ ಇದೆ ಸಂಘ ಅಂತ ಹೇಳಿ ಇವತ್ತು ನೀವು ಖುಷಿಯಾಗಿ ಇವತ್ತು ಅವಿರೋಧವಾಗಿ ಅಥವಾ ಇನ್ನೊಂದು ಚುನಾವಣೆ ಮತ್ತೊಂದು ಪ್ರಕ್ರಿಯೆಗಳು ಆಯ್ಕೆ ಆಗಿರ್ತೀವಿ ನಿಮ್ಮ ಇಲಾಖೆಯಲ್ಲೇ ನಿಮ್ ನಿಮ್ಮ ಇದರಲ್ಲೇ ನೀವು ತಮ್ಮ ಏನು ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ನಿಮ್ಗೆ ಆಯ್ಕೆ ಆಗಿದೆ ಆದ್ರೆ ಕೆಲವೊಂದು ಕಡೆ ನಿಮ್ಮ ಲೋಪ ಇದ್ದಾಗ ಅದು ಕೂಡ ಕಾನೂನು ಇತಿಮಿತಿಯಲ್ಲೇ ಅದನ್ನು ವ್ಯವಹರಿಸತಕ್ಕಂಥದ್ದು ನಾನಾಗ್ಬೋದು ಮತ್ತೊಬ್ಬರಾಗ್ಬೋದು ಇನ್ನೊಬ್ಬರು ಆಗ್ಬೋದು ಪ್ರತಿಯೊಬ್ಬರಿಗೂ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕು ಜನಪ್ರತಿನಿಧಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡೋದು ಸರಿಸುತ್ತಾರೆ ಒಬ್ಬ ಜಿಲ್ಲಾಧಿಕಾರಿಗೆ ಏನು ಮಾತಾಡ್ತು ಇಂದ ನಾನು ಜಿಲ್ಲಾಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಟೀಕೆ ಮಾಡಿದ್ದೆ ಆದರೆ ಯಾವ ರೀತಿ ಟೀಕೆ ಮಾಡಿದೆ ಕೆಲವು ಟೀಕೆ ಮಾಡಿರ್ತಕ್ಕಂಥ ಅದೇನು ಮತ್ತೊಂದು ದಿನ ಅದೇ ಅಧಿಕಾರಿ ಮುಂದೆ ನಮ್ದು ಏನಾದರೂ ಒಂದು ಸಮಸ್ಯೆ ಬಂದಾಗ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅವತ್ತು ಯಾರು ಮುಜಗಳಿಗೆ ಒಳಗಾಗುತ್ತೋ ಕಾನೂನು ಚೌಕಟ್ಟಿನಲ್ಲಿ ಮಾತಾಡಿದಾಗ ಅದು ಕಾನೂನು ವ್ಯಾಪ್ತಿ ಒಳಗೆ ಇರ್ತದೆ ನಾವು ಬಳಸ್ತಕ್ಕಂಥ ಪದಗಳು ಯಾವ ರೀತಿ ಇರ್ಬೋದು ಅದರಿಂದ ನಾನು ಹೇಳ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ ನೀವು ಆ ರೀತಿ ಸಮಸ್ಯೆಗಳಿಗೆ ಅವಕಾಶ ಮಾಡ್ಕೊಳ್ಬಾರ್ದು ಆ ರೀತಿ ಅವರ ಇತಿಮಿತಿಗಳನ್ನು ಹೊರತುಪಡಿಸಿ ಮಾತಾಡಿದಂಥ ಸಂದರ್ಭದಲ್ಲಿ ನೀವು ಅದು ನಾಳೆ ನಾನೇ ಮಾತಾಡ್ಬೋದು ಇನ್ನೊಬ್ರು ಮಾತಾಡ್ಬೋದು ಅದ್ರ ಬಗ್ಗೆ ಧ್ವನಿ ಇರ್ತಕ್ಕಂಥದ್ದು ಆಗ್ಬೇಕು ನೋಡಿ ಮತ್ತೊಬ್ಬರು ಇನ್ನೊಬ್ರು ಮತ್ತೊಬ್ಬರು ಏನು ಬೇಕಾದ್ರೆ ಮಾತಾಡ್ಬೋದು ಏನು ಬೇಕಾದ್ರೆ ನಮ್ಗೆ ಏನು ಬೇಕಾದ್ರೂ ನಡ್ಕೋಬೋದು ಅಂತಕ್ಕಂಥದ್ದೀವಿ ಆದ್ದರಿಂದ ಇವತ್ತು ನಿಮ್ಮ ಜವಾಬ್ದಾರಿ ಭಾಳ ಹೆಚ್ಚಿದೆ ನಿಮ್ಮ ಸಂಘದ್ದು ಇವತ್ತು ಎಲ್ಲರೂ ಇವತ್ತು ತಾವೆಲ್ಲ ಒಗ್ಗಟ್ಟಾಗಿ ತೀರ್ಮಾನ ಮಾಡಿದ್ದೀರ ಹಿಂದೆ ಮುನ್ನರೆಡ್ಡಿಯವರು ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ ಈಗ ಕಾಲ ಬೆಳೆದಕ್ಕೂ ಒಂದು ವ್ಯವಸ್ಥೆಯಲ್ಲಿ ಆಕಾಂಕ್ಷೆಗಳು ಅವಕಾಶಗಳಿಗೋಸ್ಕರ ಪ್ರಯತ್ನಗಳು ಇವೆಲ್ಲ ನಡೀತಾ ಇರ್ತದೆ ಅವರು ಭಾಳ ಪ್ರಬಲವಾಗಿ ಅಧ್ಯಕ್ಷ ಆಗಬೇಕಂತಕ್ಕಂಥ ಬೈಕೆ ಇಟ್ಕೊಂಡು ಅವರೆಲ್ಲ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಈಗ ಅದು ಕೂಡ ಒಂದೇನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಈಗ ಮುಂದೆ ಅವ್ರಿಗೆ ಅವಕಾಶ ಮಾಡಿಕೊಡೋದು ಆಗಿದೆ ನಾನು ಹೇಳುವಂಥದ್ದು ದಯವಿಟ್ಟು ದ್ವೇಷ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಮನಸ್ಸಿಗೆ ನೋವಾಗ್ತದೆ ಯಾವುದೇ ಒಂದು ಒಂದು ಸಂದರ್ಭದಲ್ಲಿ ಅವಕಾಶ ಅಧಿಕಾರ ಸಿದ್ಧಿಯ ಸಂದರ್ಭದಲ್ಲಿ ಮನಸ್ಸಿಗೆ ನವಾಗತಕ್ಕಂಥದ್ದು ಸಹಜ ಅದನ್ನೇ ದೊಡ್ಡದು ಮಾಡಿಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದಲ್ಲ ಯಾರು ಅಧಿಕಾರ ಯಾರು ಯಾರು ಅವಕಾಶ ಬಂದಿರ್ತಾರೆ ಅವರು ಒಂದು ಮೆಟ್ಲು ಕೆಳಗಿಳಿದಾದರೂ ಸರಿ ಮಾಡಿಕೊಂಡು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರೂ ಒಟ್ಟಿಗೆ ತಂದ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗುತ್ತಾಗುತ್ತೆ ಇದಿಷ್ಟು ಅವರು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ ತಾಲೂಕಿನಲ್ಲಿ ಒಳ್ಳೆ ರೀತಿಯಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳು ಯೋಜನೆಗಳು ಮಂಜೂರು ಮಾಡಿಸ್ತೇವೆ ವ್ಯವಸ್ಥೆಯಲ್ಲಿ ಎಷ್ಟು ತಡ ಆಗುತ್ತೆ ಅನ್ನೋದಕ್ಕೆ ಒಂಬತ್ತು ಹತ್ತು ತಿಂಗಳಾಯಿತು ನಾನು ಗ್ರಾಮೀಣ ಪ್ರದೇಶಕ್ಕೆ ಐದೈದು ಕೋಟಿ ಬೇಕು ಏನೋ ಒಂದೊಂದು ಹೋಬಳಿಗೆ ಐದೈದು ಕೋಟಿ ರಸ್ತೆಗಳಿತ್ತು ರಸ್ತೆಗಳು ಬಹಳ ತೀರ್ಮ ಪಾರ್ಲಿಮೆಂಟ್ ಚುನಾವಣೆ ನೋವು ಓಡಾಕ್ತ ಮೂರು ನಾಲ್ಕು ತಿಂಗಳು ಆಗಿತ್ತು ಅದಾದ ನಂತರ ಎಷ್ಟು ವಿಳಂಬ ಆಗುತ್ತೆ ಒಂದೊಂದು ಇಲಾಖೆಯಲ್ಲಿ ಕೆಲವು ಹನ್ನೊಂದೇಗಳಾಗಿ ಟೆಂಡರ್ ಪ್ರಕ್ರಿಯೆ ಆಗಲಿಕ್ಕೆ ತಿಂಗಳಾಗ್ತಾ ಇಲ್ಲ ಎಂಟತ್ತು ತಿಂಗಳಾಗಿ ನಾವು ಏನೋ ಸರ್ಕಾರಕ್ಕೆ ಇದು ಅನುದಾನ ಇಂಥದ್ದು ಬೇಕು ಅಂತ A partir de